ಎಲ್ಲಿ ನೋಡಿದ್ರು ಬಿಗ್ ಬಾಸ್ದೇ ಹವಾ. ಯಾಕೆ ಅಂದರೆ ಫಿನಾಲೆ ಇತ್ತು, ಹಾಗಾಗಿ ಎಲ್ಲರಿಗೂ ಒಬ್ಬೊಬ್ಬರು ಕಂಟೆಸ್ಟೆಂಟ್ ಇಷ್ಟ ಇರ್ತಾರೆ. ನಿಮ್ಗೆ ಇಷ್ಟ ಆದವ್ರು ಗೆದ್ರಾ ಅಥವಾ ಗೆದ್ದಿರೋರು ನಿಮ್ಗೆ ಇಷ್ಟ ಆದ್ರಾ ಅಥವಾ ಯಾರು ಗೆಲ್ಲಬೇಕಾಗಿತ್ತು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ ಆಯಿತಾ. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಆಸ್ಕ್ ಕಿಚ್ಚ ಅಂತ ಹೇಳಿ ಒಂದು ಹ್ಯಾಶ್ ಟ್ಯಾಗ್, ಅದ್ರ ಪ್ರಕಾರ ಅಭಿಮಾನಿಗಳು ಏನು ಬೇಕಾದರೂ ಕ್ವೆಶನ್ ಕೇಳ್ಬೋದು. ಕಿಚ್ಚ ಸುದೀಪ್ ಅವರು ಅದಕ್ಕೆ ಉತ್ತರ ಕೊಡ್ತಾಯಿದ್ರು. ಕಿಚ್ಚ ಸುದೀಪ್ ಅವ್ರದ್ದು ಈ ಗುಣನ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು. ನಿಮ್ಮೆಲ್ಲರಿಗೂ ಗೊತ್ತು, ಒಂದು ಕಡೆ ಬಿಗ್ ಬಾಸ್ ಮಾಡ್ತಾ ಇರ್ತಾರೆ, ಇನ್ನೊಂದು ಕಡೆ ಶೂಟಿಂಗಲ್ಲಿ ಇರ್ತಾರೆ, ಇನ್ನೊಂದು ಕಡೆ ಮೂವಿಗಳನ್ನ ಪ್ರಮೋಟ್ ಮಾಡ್ತಿರ್ತಾರೆ, ಇನ್ನೊಂದು ಕಡೆ ಸ್ನೇಹಿತರಿಗೆ ಅಡುಗೆ ಮಾಡಿ ಕೊಡ್ತಾ ಇರ್ತಾರೆ. ಅವುಗಳ ನಡುವೆ ಅವರ ಅಭಿಮಾನಿಗಳಿಗೆ ಅಂತ ಹೇಳಿ ಒಂದು ಸಮಯ ಕೊಟ್ಟಿದ್ರು, ನೀವು ಏನು ಬೇಕಾದರೂ ಕ್ವೆಶನ್ ಕೇಳಿ ಅದಕ್ಕೆ ಉತ್ತರ ಕೊಡ್ತೀನಿ ಅಂತ. ಅವ್ರ ಟ್ವಿಟರ್ ಪೇಜ್ ನೋಡಿ ನಾನೇ ಶಾಕ್ ಆಗೋದೆ. ಯಾಕೆ ಅಂತಂದರೆ ಬ್ಯಾಕ್ ಟು ಬ್ಯಾಕ್ ಅಷ್ಟೊಂದು ಕ್ವೆಶನ್ ಕೇಳಿದ್ರು, ಅಷ್ಟೊಂದು ತಾಳ್ಮೆಯಿಂದ ಪ್ರೀತಿಯಿಂದ ಉತ್ತರ ಕೊಟ್ಟಿದ್ರು. ಒಂದೊಂದನ್ನು ಓದೋಕ್ಕೂ ಖುಷಿ ಆಗುತ್ತೆ. ಅದೇ ರೀತಿ ದರ್ಶನ್ ಅವರ ಬಗ್ಗೆನೂ ಕೂಡ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳು ಪ್ರಶ್ನೆ ಮಾಡ್ತಾರೆ. ಅವರು ಅಷ್ಟೇ ಪ್ರೀತಿಯಿಂದ ತಾಳ್ಮೆಯಿಂದ ಉತ್ತರ ಕೊಟ್ಟಿರೋದು ಕಂಡು ಬರ್ತಾ ಇದೆ. ಅದನ್ನು ಇಲ್ಲಿ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದೇನು ಅಂದರೆ, ಸರ್ ನಿಮ್ಮದು ಮತ್ತು ದರ್ಶನ್ ಅವ್ರದ್ದು ಸಮಸ್ಯೆನ ಯಾವಾಗ ಸಾಲ್ವ್ ಮಾಡ್ಕೋತೀರಾ, ಇನ್ನೂ ಎಷ್ಟು ಟೈಮ್ ತಗೋತೀರಾ, ಆ್ಯಶ್ ಆ್ಯಸ್ ಕಿಚ್ಚ ಆ್ಯಶ್ ಕಿಚ್ಚ ಸುದೀಪ್ ಅಂತ. ಅದಕ್ಕೆ ಕಿಚ್ಚ ಸುದೀಪ್ ಅವ್ರು ಏನು ರಿಪ್ಲೈ ಮಾಡಿರ್ಬೋದು, ನನಗೆ ಅವ್ರ ರಿಪ್ಲೈ ನೋಡ್ಬಿಟ್ಟು ನಂಗೆ ಸಿಕ್ಕಾಪಟ್ಟೆ ನಗು ಬಂದುಬಿಡ್ತು. ಇರಿ ನಿಮಗೂ ಹೇಳ್ತೀನಿ, ಸಮಸ್ಯೆ ಏನು ಅಂತ ಇಬ್ಬರು ಹುಡುಕ್ತಾ ಇದ್ದೀವಿ ಅಂತ ಹೇಳಿ ರಿಪ್ಲೈ ಮಾಡಿದರು. ಸಮಸ್ಯೆ ಏನು ಅಂತಲೇ ಗೊತ್ತಿಲ್ಲ ಅಂದಮೇಲೆ ಅದಕ್ಕೆ ಪರಿಹಾರ ಹೆಂಗೆ ಕಂಡುಹಿಡಿಯೋದು? ಇವಾಗ ನನಗೆ ಯಾಕಷ್ಟು ನಗು ಬಂತು ಅಂತ ಹೇಳ್ತೀನಿ ಕೇಳಿ. ನೀವು ಎಷ್ಟೊಂದು ಕ್ವಶನ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳ್ತಾ ಇರ್ತೀರ, ಪರ್ಸ್ನಲಿ ನಮಗೂ ಕೂಡ ಉತ್ತರ ಗೊತ್ತಿರಲ್ಲ. ಅದಕ್ಕೆ ನನಗೆ ಆ ಉತ್ತರ ನನಗೆ ಸಖತ್ ಖುಷಿ ಆಯಿತು. ಸಮಸ್ಯೆ ಏನು ಅಂತಲೇ ಗೊತ್ತಿಲ್ಲ, ಹುಡುಕ್ತಾ ಇದ್ದೀವಿ ಅನ್ನೋದು. ಅದ್ರ ಜೊತೆಗೆ ಇನ್ನೊಂದು ಟ್ವೀಟ್ ಮಾಡಿ ಕೇಳಿದ್ದಾರೆ, ಒನ್ ವರ್ಡ್ ಅಬೌಟ್ ದಾಸ ದರ್ಶನ್ ಅಂತ. ದರ್ಶನ್ ಅವ್ರ ಬಗ್ಗೆ ಒಂದು ಮಾತೇನಾದರೂ ಹೇಳಿ ಅಂತ. ಕ್ಲ್ಯಾಪ್ ಮಾಡ್ತಿರೋ ಎಮೋಜಿನ ಹಾಕ್ಬಿಟ್ಟು, ಹ್ಯಾಪಿ ಎಮೋಜಿ ಹಾಕ್ಬಿಟ್ಟು, I wish him the best always ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಇವರಿಬ್ಬರ ಸ್ನೇಹಕ್ಕೆ, ಕಿಚ್ಚ ಸುದೀಪ್ ಅವರ ತಾಳ್ಮೆಗೆ, ಅವ್ರ ಉತ್ತರಕ್ಕೆ ನಾನೇನು ಹೇಳಿದ್ರು ಕಡಿಮೆನೇ. ಅಷ್ಟು ಪ್ರೀತಿಯಿಂದ ಅವರು ರಿಪ್ಲೈ ಮಾಡಿದ್ದಾರೆ. ನಿಮಗೂ ಏನಾದ್ರು ಪ್ರೀತಿಯಿಂದ ಮಾತಾಡಬೇಕು ಅಂತ ಅನ್ಸಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ ಆಯಿತಾ. ಕಿತ್ತಾಡಬೇಡಿ, ಕಚ್ಚಾಡಬೇಡಿ. ಆಮೇಲೆ ಸೋಷಿಯಲ್ ಮೀಡಿಯಾ ಬಂದಮೇಲೆ ನೋಡಿ ಎಷ್ಟು ಫ್ಯಾನ್ ಪೇಜ್ಗಳಿದೆ, ಮತ್ತು ಎಷ್ಟು ಆನ್ಲೈನ್ ವೆಬ್ಸೈಟ್ಗಳಿದೆ, ಎಷ್ಟು TV ಚಾನಲ್ಗಳಿದೆ, ಎಷ್ಟು ಯೂಟ್ಯೂಬ್ ಚಾನಲ್ಗಳಿದೆ, ಮತ್ತು ಎಷ್ಟೊಂದಿದೆ ಸೋಷಿಯಲ್ ಮೀಡಿಯಾ ಆಯಿತಾ. ಒಂದು ಏನಾದರೂ ಇಶ್ಯೂ ಆಯಿತು ಅಂದರೆ ಸಾವಿರ ಜನ ಸಾವಿರ ಆ್ಯಂಗಲಲ್ಲಿ ಸಾವಿರ ಥರ ವಿಡಿಯೋ ಮಾಡ್ತಾರೆ. ನೀವು ಲಕ್ಷಾಂತರ ಜನ ಕುತ್ಕೊಂಡು ಅದನ್ನು ನೋಡ್ತೀರಾ. ನೋಡಾದ್ಮೇಲೆ ನಿಮ್ಮ ಮೈಂಡು ಒಬ್ಬೊಬ್ರದ್ದು ಒಂದೊಂದು ಥರ ಒಂದೊಂದು ಥರ ಆಗಿಬಿಟ್ಟಿರುತ್ತೆ. ಆ ಆಗಿರೋ ಒಂದೊಂದು ಥರ ಮೈಂಡ್ ಸೆಟ್ಟಲ್ಲಿ ಬಂದು ಕಮೆಂಟ್ ಮಾಡ್ತೀರಲ್ಲ, ನೋಡಿದ್ರೆ ನನಗೆ ಯಾಕಪ್ಪ ಹಿಂಗೆಲ್ಲ ಅಂತ ಅನಿಸುತ್ತೆ.
ಏನಾದರೂ ನೆಗೆಟಿವ್ ಲೈಫಲ್ಲಿ ನಡೀತು ಅಂದಾಗ, ಯಾರೋ ಏನೋ ಹೇಳ್ತವ್ರೆ ಅಂದಾಗ ಅದನ್ನು ದಯವಿಟ್ಟು ಯಾರು ಮನಸ್ಸಿಗೆ ಅಥವಾ ಹಾರ್ಟ್ಗೆ ತೊಗೊಳಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ. ಫಾರ್ ಎಕ್ಸಾಂಪಲ್ ದರ್ಶನ್ ಅವ್ರದ್ದೇ ತೊಗೊಳ್ಳಿ. ಇವಾಗ ಗಂಡ ಹೆಂಡ್ತಿರ ಜಗಳ ಉಂಡು ಮಲ್ಗಿದ ಮೇಲೆ ಅಂತ ಹೇಳ್ತಾರಲ್ಲ ಹಂಗೆ. ಅದೇನಿದೆಯೋ ಏನೋ ಅವ್ರುಗಳವ್ರು ಸಾಲ್ವ್ ಮಾಡ್ಕೊಂಡು ಚೆನ್ನಾಗಿರ್ತಾರೆ ಆಯಿತಾ. ಅದ್ರ ಪಾಡಿಗೆ ಅದನ್ನು ಬಿಟ್ಬಿಡಿ, ಆಗ ಎಲ್ಲವೂ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಬಯಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take.